ನಾವು ನಮ್ಮ ಕೌನ್ಸಿಲ್ ಅವಧಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಹಣವನ್ನು ಹಾಕಿದ್ದೇವೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನ ನಾವೆಲ್ಲ ಸದಸ್ಯರಿಗೆ ಮಾಹಿತಿಯನ್ನು ಕೊಟ್ಟು, ಈ ನಗರದ ಪ್ರತಿ ವಾರ್ಡಿನಲ್ಲಿಯೂ ಕೂಡ ಮಾರ್ಚ್ ಒಳಗಡೆ ಸಂಪೂರ್ಣವಾಗಿ ಬಾಕಿ ಇರ್ತಕ್ಕಂಥ ಚರಂಡಿಗಳು, ಸಿಮೆಂಟ್ ರಸ್ತೆಗಳು, ವಿದ್ಯುತ್ ದೀಪಗಳು, ಟಾರ್ ರಸ್ತೆಗಳು ಇವೆಲ್ಲವನ್ನು ಕೂಡ ಮಾಡಬೇಕು ಅಂತೇಳಿ ಏನು ಹಣ ಕೊಟ್ಟಿದ್ದೇವೆ, ಆ ಕಾಮಗಾರಿಗಳಲ್ಲಿ ಇವತ್ತು ನಾವು ಕೆಲಸವನ್ನು ಕೈಗೊಂಡಿದ್ದೇವೆ. ಎಲ್ಲ ಕೆಲಸಗಳು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ದೇಶಹಳ್ಳಿಯಲ್ಲಿ ಸ್ಲ್ಯಾಟ್ ರೋಡ್ ಕೆಲಸ, ಡಬಲ್ ರಸ್ತೆ, ರಂಗಮಂದಿರ ರಸ್ತೆ, ಇಒ ಆಫೀಸು, ಪಾರ್ಕ್ ಅಭಿವೃದ್ಧಿ, ಕೆರೆ ಅಭಿವೃದ್ಧಿ, ಕೋದಂಡರಾಮ ದೇವಸ್ಥಾನದ ಕಾಂಪ್ಲೆಕ್ಸು, ಬಿ ಇ ಒ ಆಫೀಸು, ಕನ್ನಡ ಭವನ, ಲಯನ್ಸ್ ಕ್ಲಬ್ಬು, ಪತ್ರಕರ್ತರ ಭವನ, ಹೀಗೆ ಆಮೇಲೆ ಜನರಲ್ ಹಾಸ್ಟ್ಲು, ಹೆಣ್ಣು ಮಕ್ಕಳ ಹಾಸ್ಟ್ಲು, ಇವೆಲ್ಲವೂ ಕೂಡ ನಗರದಲ್ಲಿ ಇವತ್ತು ಪ್ರಗತಿಯಲ್ಲಿದ್ದಾವೆ, ಕೆಲಸ ನಡೀತಾ ಇದೆ. ಅಂಬೇಡ್ಕರ್ ಭವನ ವಿಶೇಷವಾಗಿ ಮತ್ತೆ ಅಂಬೇಡ್ಕರ್ ಭವನಕ್ಕಿಂತ ಎರಡು ಕೋಟಿ ರೂಪಾಯಿ ಕೊಟ್ಟಿದ್ದೆ, ಹೆಚ್ಚುವರಿಯಾಗಿ ಇನ್ನು ಮೂರು ಕೋಟಿ ರೂಪಾಯಿಗಳನ್ನ ಅಂಬೇಡ್ಕರ್ ಭವನಕ್ಕೆ ಇವತ್ತು ಕೊಡ್ತಾ ಇದ್ದೀನಿ. ಇವತ್ತೇನು ಕನ್ನಡ ಕಟ್ಟಿದ್ದಾರೆ, ಪಕ್ಕದಲ್ಲಿ ಒಂದು ವಾಚನಾಲಯ ಕಟ್ಟತಕ್ಕಂಥದ್ದು, ರೂಮ್ಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಸೇರಿಸಿ ಸಮಗ್ರ ರೀತಿಯಲ್ಲಿ ಇವತ್ತು ನಾವು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ರಸ್ತೆಗಳು ಬಂಗಾರಪೇಟೆ ನಗರದಲ್ಲಿ ಮಾದಯ್ಯ ರಸ್ತೆ, ಕಾರೋನೇಷನ್ ರಸ್ತೆ, ವಿಶ್ವೇಶ್ವರಯ್ಯ ರಸ್ತೆ, ವಿವೇಕಾನಂದ ರಸ್ತೆ, ಬೋವಿನಗರ ರಸ್ತೆ, ಗಂಗಂಪಾಳ್ಯದ ರಸ್ತೆ, ಈ ಎಲ್ಲ ರಸ್ತೆಗಳಲ್ಲಿ ಏನು ಒತ್ತುವರಿ ಮಾಡಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ರಸ್ತೆಯನ್ನ ತೆರವುಗೊಳಿಸಿದಂತ ಕೆಲಸವನ್ನ ಪುರಸಭೆಯಿಂದ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಪುರಸಭೆಯಿಂದ ಹೇಳಿದ ಎಲ್ಲ ರಸ್ತೆಗಳನ್ನು ಕೂಡ ದಂಡ ರಸ್ತೆ ಹಾದಿಯಾಗಿ ಎಲ್ಲ ರಸ್ತೆಗಳನ್ನು ಕೂಡ ಚರಂಡಿ ಮತ್ತು ರಸ್ತೆಯನ್ನು ಹೊಸದಾಗಿ ಮಾಡ್ತಾ ಇರೋದ್ರಿಂದ ಅನಿವಾರ್ಯವಾಗಿ ಹಿಂದೆ ಬಹಳ ವರ್ಷಗಳಿಂದ ಅನಧಿಕೃತವಾಗಿ ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ಯಾರು ಕಾಂಪೌಂಡ್ ಹಾಕಿದ್ದಾರೆ, ಯಾರು ಚರಂಡಿ ಆಮೇಲೆ ಮನೆ ಕಟ್ಟಿದ್ದಾರೆ, ಯಾರು ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ, ಇವೆಲ್ಲವನ್ನು ಕೂಡ ಸಾರ್ವಜನಿಕರ ದೃಷ್ಟಿಯಿಂದ ಅವೆಲ್ಲವನ್ನು ಕೂಡ ಇವತ್ತು ನಾವು ತೆರವುಗೊಳಿಸ್ತಾ ಇದ್ದೇವೆ. ತೆರವುಗೊಳಿಸಿ ಹೊಸ ಚರಂಡಿ ಮತ್ತು ಹೊಸ ರಸ್ತೆಗಳನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ನಗರದಲ್ಲಿ ಎಲ್ಲೆಲ್ಲಿ ರಸ್ತೆ ಅಂಗಡಿಗಳು ಒತ್ತುವರಿ ಆಗಿದೆ, ಫುಟ್ಪಾತ್ ಒತ್ತುವರಿ ಆಗಿದೆ, ಕಾಂಪೌಂಡ್ ಒತ್ತುವರಿ ಆಗಿದೆ, ಇವೆಲ್ಲವನ್ನು ಕೂಡ ನಾವಿವತ್ತು ಮೌಖಿಕವಾಗಿ ಪುರಸಭಾ ಸಿಬ್ಬಂದಿ ಮತ್ತು ಮುಖ್ಯಾಧಿಕಾರಿಗಳು ತಿಳಿಸ್ತಾರೆ. ಸ್ವಯಂ ಪ್ರೇರಿತರಾಗಿ ಸಾರ್ವಜನಿಕರು ಏನು ಪುರಸಭಾ ಸಿಬ್ಬಂದಿ ಸೂಚಿಸಿ ಮಾರ್ಕ್ ಹಾಕೊಡ್ತಾರೆ, ಆ ಮಾರ್ಕ್ ಒಳಗಡೆ ಅವರೇ ತೆರವುಗೊಳಿಸ್ಕೊಟ್ರೆ ಬಹಳ ಅನುಕೂಲ ಆಗ್ತದೆ. ತಮ್ಮ ಕೂಡ ಸಮಯ ಕೊಡ್ತಾರೆ. ಒಂದ್ ವೇಳೆ ತಾವೇನಾದ್ರೂ ಕೂಡ ಆ ಸಮಯದಲ್ಲಿ ಒತ್ತುವರಿಯನ್ನು ತೆರವುಗೊಳಿಸಿಲ್ಲ ಅಂದ್ರೆ ಪುರಸಭೆಯವರೇ ಮುಂದೆ ನಿಂತು ತೆರವುಗೊಳಿಸ್ತಾರೆ. ಉದ್ದೇಶ ನಗರವನ್ನು ಸ್ವಚ್ಛವಾಗಿಡಬೇಕು. ನಗರದಲ್ಲಿ ಇವತ್ತೇನು ಸಂಚಾರ ಬಹಳಷ್ಟು ಹೆಚ್ಚಾಗ್ಬಿಟ್ಟಿದೆ, ಆ ಸಂಚಾರವನ್ನು ನಿಯಂತ್ರಣ ಮಾಡಬೇಕು ಅಂದ್ರೆ ರಸ್ತೆಗಳ ಅಗಲೀಕರಣ ಒಂದೇ ಮಾರ್ಗ. ಇವತ್ತೇನು ಪ್ರತಿನಿತ್ಯ ಆಕ್ಸಿಡೆಂಟ್ ಆಗ್ತಾ ಇದೆ, ಪ್ರತಿನಿತ್ಯ ನಾವು ಸಾವು ನೋವುಗಳಾಗ್ತಾ ಇದೆ. ಇವನ್ನ ತಪ್ಪಿಸಬೇಕು ಅಂದ್ರೆ ರಸ್ತೆಗಳನ್ನ ಫುಟ್ಪಾತ್ ತೆರವುಗೊಳಿಸಬೇಕು. ಬಜಾರ್ ರಸ್ತೆ ಆಗ್ಬೋದು, ಡೇವಿಡ್ ರಸ್ತೆ ಆಗ್ಬೋದು, ಎಲೆಮಲಪ್ಪ ರಸ್ತೆ ಆಗ್ಬೋದು, ಬರ್ ರಸ್ತೆ ಆಗ್ಬೋದು, ಮಾದಯ್ಯ ರಸ್ತೆ, ನ್ಯೂ ಟೌನ್ ರಸ್ತೆ, ನಮ್ಮ ಸ್ಟೇಟ್ ಕಾಂಪೌಂಡ್ ಭಾಗದಲ್ಲಿರ್ತಕ್ಕಂಥ ರಸ್ತೆ, ಅದಾದ ಮೇಲೆ ನಮ್ಮ ಅಂಬೇಡ್ಕರ್ ರಸ್ತೆ. ವಿಶೇಷವಾಗಿ ಅಂಬೇಡ್ಕರ್ ರಸ್ತೆಯನ್ನ ಯಾಕೆ ಇವತ್ತಲ್ಲಿ ನಲವತ್ತು ರಸ್ತೆಯನ್ನ ಇರ್ತಕ್ಕ ರಸ್ತೆ ಅಗಲೀಕರಣ ಮಾಡ್ತಾ ಇದ್ದೀವಿ ಅಂದ್ರೆ ಪ್ರಮುಖ ಕಾರಣಗಳು. ಆ ರಸ್ತೆಯಲ್ಲಿ ಇವತ್ತು ಪತ್ರಕರ್ತರ ಭವನ ಬರ್ತದೆ, ಲಯನ್ಸ್ ಕ್ಲಬ್ ಭವನ ಬರ್ತದೆ, ಕನ್ನಡ ಭವನ ಬರ್ತಾ ಇದೆ, ಇದರೊಟ್ಟಿಗೆ ತೋಟಗಾರಿಕಾ ಇಲಾಖೆ ಕಚೇರಿ ಇದೆ, ಅಂಬೇಡ್ಕರ್ ಭವನ ಕಟ್ತಾ ಇದ್ದೀವಿ, ಅಲ್ಲೇ ದರ್ಗಾ ಇದೆ, I B M ಶಾಲೆ ಇದೆ. ಆ ಭಾಗದಿಂದ ಹೆಚ್ಚಿಗೆ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿ ಪಂಗಡದವರು ವಾಸ ಮಾಡ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ, ವಿಶೇಷವಾಗಿ ಮುಸಲ್ಮಾನರ ಮಸೀದಿ ಕೂಡ ಆ ರಸ್ತೆಯಲ್ಲಿರೋದ್ರಿಂದ ಸಾವು ನೋವುಗಳಾದಾಗ, ಕಾರ್ಯಕ್ರಮಗಳಾದಾಗ, ಹಬ್ಬ ಹರಿದಿನಗಳಲ್ಲಿ ಉರುಸಾದಾಗ ಜನರು ಸಾವಿರಾರು ಸಂಖ್ಯೆಯಲ್ಲಿ ಆ ರಸ್ತೆಯಲ್ಲಿ ಓಡಾಡಬೇಕಾಗ್ತದೆ. ಇಷ್ಟೇ ಅಲ್ಲ, ಕನ್ನಡ ಸಂಘ ಹಲೆ ಇರೋದ್ರಿಂದ ಕನ್ನಡ ಕಾರ್ಯಕ್ರಮಗಳು, ಪತ್ರಕರ್ತರ ಭವನ ಇರೋದ್ರಿಂದ ಅನೇಕ ನಾನಾ ಪಕ್ಷಗಳಾಗ್ಬೋದು, ಸಾರ್ವಜನಿಕರು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಅವರ ವೆಹಿಕಲ್ಸ್ ಅಲ್ಲಿ ಬರ್ತಾರೆ. ಆ ಗಾಡಿಗಳು ನಿಲ್ಲಿಸ್ಕೊಳ್ಳಿಕ್ಕೆ ಕೂಡ ಪಾರ್ಕ್ ಜಾಗ ಬೇಕಲ್ಲ. ಈ ಎಲ್ಲ ಉದ್ದೇಶದಿಂದ ಲಯನ್ಸ್ ಕ್ಲಬ್, ಲಯನ್ಸ್ ಭವನವರು ಕೂಡ ಅನೇಕ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಅವ್ರಿಗೂ ಜಾಗ ಬೇಕಲ್ವಾ? ಹೀಗೆ ಆಮೇಲೆ ಅಂಬೇಡ್ಕರ್ ಅಸ್ತಿತ್ವದಲ್ಲಿದ್ದು ಇದೇ ಪುರಸಭೆಯಲ್ಲಿ ಕಚೇರಿ ಇದೆ. ಅದರ ಅಧ್ಯಕ್ಷರಾಗಿ ಸನ್ಮಾನ್ಯ ಆರ್ ಮುನ್ರಾಜರವರು, ಸದಸ್ಯರಾಗಿ ಕೆ ಜಿ ನಂಜಪ್ಪ ಅವರು, ದೇಶಿಳ್ಳಿ ವೆಂಕಟರಾಮಣ್ಣವರು, ಹುಲಿಬೈಲಿಯ ನಾಗೋಣಿರವರು ಇದ್ದು, ಇವತ್ತು ತಾಲೂಕಿನಾದ್ಯಂತ ಕೂಡ ಬಂಗಾರಪೇಟೆ ತಾಲೂಕಿನ ನಗರ ಯೋಜನಾ ಪ್ರಾಧಿಕಾರಕ್ಕೆ ಬರ್ತಕ್ಕಂಥ ಎಲ್ಲ ಭಾಗಗಳು, ಬೂದಿಕೋಟೆ, ಕಾಮಸಮುದ್ರ, ದೊಡ್ಡೂರು ಹುಣಸಹಳ್ಳಿ ಪಂಚಾಯಿತಿ, ಹುಲಿಬೆಲೆ ಪಂಚಾಯಿತಿ, ಕಾರಳ್ಳಿ ಪಂಚಾಯಿತಿ, ಹೀಗೆ ಅನೇಕ ಪಂಚಾಯಿತಿಗಳೊಟ್ಟಿಗೆ ನಗರ ವ್ಯಾಪ್ತಿಯು ಸೇರಿಕೊಂಡಂತೆ ಯಾರು ಯಾರು ನಗರ ಯೋಜನಾ ಪ್ರಾಧಿಕಾರದ ಅನುಮತಿಯನ್ನು ಪಡೆಯದೆ ನಗರ ಯೋಜನಾ ಪ್ರಾಧಿಕಾರದಲ್ಲಿ ಆ ಪ್ಲಾನ್ ಅನುಮೋದನೆ ಮಾಡಿಕೊಳ್ಳದೆ, ಕನ್ವರ್ಷನ್ ಮಾಡದೆ, ಖಾತೆ ಮಾಡದೆ ಇವತ್ತು ಯಾರೆಲ್ಲ ಮನೆ ಕಟ್ತಾ ಇದ್ದಾರೋ, ಆದ್ರಿಂದ ಇವತ್ತು ಆ ಎಲ್ಲ ಕೆಲಸಗಳನ್ನ ನಿಲ್ಲಿಸಿ ಸಕ್ರಮ ದಾಖಲೆಗಳನ್ನು ಪಡೆದು ಕಾಮಗಾರಿ ಮಾಡುವಂತೆ ಕೂಡ ಇವತ್ತು ನಗರ ಯೋಜನಾ ಪ್ರಾಧಿಕಾರ ಕ್ರಮ ಕೈಗೊಳ್ತಾ ಇದೆ. ಇವತ್ತು ಸಾರ್ವಜನಿಕ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ನಿಮಗೆ ಪುರಸಭಾ ಕಚೇರಿಯಲ್ಲಿಯೇ ನಗರ ಯೋಜನಾ ಪ್ರಾಧಿಕಾರವಿದ್ದು, ತಾವು ದಯಮಾಡಿ ತಾವು ಯಾವುದೇ ಮನೆ ಕಟ್ಟಬೇಕಾದಾಗ, ಲೇಔಟ್ ಮಾಡಬೇಕಾದಾಗ ಮತ್ತು ಎನ್ ಒ ಸಿ ತಗೋಬೇಕಾದಾಗ ಈ ಎಲ್ಲ ಕೆಲಸಗಳು ಕೂಡ ಬಂಗಾರಪೇಟೆಯಲ್ಲಿ ಆಫೀಸ್ ಇರೋದ್ರಿಂದ ತಾವು ಬಂದು ಸಂಪರ್ಕ ಮಾಡಿ ಇಲ್ಲಿ ಏನು ಬೆಟರ್ಮೆಂಟ್ ಫೀಸ್ ಇದೆ, ಆ ಫೀಸ್ ಕಟ್ಟಿದ್ರೆ ನಿಮಗೆ ತಕ್ಷಣ ಎನ್ ಒ ಸಿ ಕೊಟ್ಟು ನಿಮ್ಮ ಪ್ಲಾನ್ ಅಪ್ರೂವಲ್ ಮಾಡಿಕೊಡ್ತಾರೆ. ಅದರಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ದಯಮಾಡಿ ಯಾರು ಕೂಡ ಇಷ್ಟ ಬಂದ ರೀತಿಯಲ್ಲಿ ಸರ್ಕಾರದಿಂದ ಪರವಾನಗಿ ಅನುಮೋದನೆ ಯಾವುದನ್ನು ಪಡೆಯದೆ ಇಲ್ಲಿಗಲ್ಲಾಗಿ ಕಟ್ಟಡ ನಿರ್ಮಾಣ ಮಾಡಬಾರದು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ.